ತಾಲೂಕು ಹಿತದೃಷ್ಟಿಲಿ, ರಾಜ್ಯದ ಹಿತದೃಷ್ಟಿಲಿ, ಜಿಲ್ಲೆ ಹಿತದೃಷ್ಟಿಲಿ ಯಾರೂ ನಮ್ಮನೆ ತೊಂಗಿಂಚ ಸಿಗ್ತಾ ನೀರು ಇಲ್ಲ ಅಂತ ನಾವು ಬೈದಿಲ್ಲ. ಚಿಕ್ಕನಾಯಕನಹಳ್ಳಿ ಕೆಲಸ ಯಾಕೆ ಮಾಡಿಲ್ಲ ಯೋಗ್ಯರ ಅಂತ ಬೈದಿದ್ದೀವಿ. ತುಮಕೂರಿಂದ ಯಾಕೆ ಮಾಡಿ, ಯಾಕೆ ನಮ್ಮನ್ನು ಜನ ಕಳಿಸೋದು? ಅದಕ್ಕೆ ಕೆಲಸ ಮಾಡೋಕ್ಕೋಸ್ಕರ ನಾವಿದ್ದಾಗ ಯಾರು ನೌಕರ ಇರ್ತಾರೆ ಅವರಿಂದ ಕೆಲಸ ತಗೊಳೋದು, ನಾವು ಜನಗಳಿಗೆ ಮಾಡೋ ಸೇವೆ ಅಂದ್ಕೊಂಡು ಮಾತಾಡ್ತೀವಿ. ಸ್ವಂತ ಕೆಲಸ ಕರೆದು ಮಾಡೋ ದಿವಸ ನಾವೆಲ್ಲ ಕೆಟ್ಟವ್ರು ಅದಮ್ಮರು. ಹಾಗಾಗಿ ಏನಾದ್ರು ವ್ಯತ್ಯಾಸಗಳು ಬಂದರೆ ನೀವು ಅದನ್ನು ಪ್ರೊಫೆಷನಲ್ ಸೊಸೈಟಿ ಇಂಟ್ರೆಸ್ಟಲ್ಲಿ, ಒಕ್ಕೂಟದ ಇಂಟ್ರೆಸ್ಟಲ್ಲಿ, ಜನಗಳ ಇಂಟ್ರೆಸ್ಟಲ್ಲಿ ಡೈರೆಕ್ಟರ್ ಹೇಳ್ತಾವ್ರೆ, ಪ್ರತಿನಿಧಿಗಳು ಹೇಳ್ತಾರೆ ಅಂತ ನೀವು ತಿಳ್ಕೊಬೇಕು. ನಿಮ್ಮ ಸಮಸ್ಯೆಗಳನ್ನೇನಾದ್ರು ಕೇಳಿ ತೀರ್ಮಾನಗಳನ್ನ ತಗೊಳೋ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಬೇಕು. ನಾವು ಗೆಲ್ಲಿಸ್ಬಿಟ್ಟು ನಾವು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ನಿರಂತರವಾಗಿ ನೀವು ಬಯಸ್ಬಿಟ್ರೆ ಇಡೀ ವ್ಯವಸ್ಥೆ ಹಾಳಾಗೋಗುತ್ತೆ. ನಿಮ್ಮನ್ನೇ ತೃಪ್ತಿ ಮಾಡಬೇಕು ಅಂದರೆ ಅನೇಕ ಸಲ ಒಳ್ಳೆಯ ಡಿಸಿಷನ್ಸ್ ತಗೊಳಕ್ಕಾಗಲ್ಲ. ಬೇಕಾದಷ್ಟು ಅನಿವಾರ್ಯ ಸಂದರ್ಭಗಳು ರಾಜಕಾರಣದಲ್ಲಿ ಆಡಳಿತ ಮಾಡುವಾಗ ಬರ್ತವೆ, ತಗೋಬೇಕಾಗತ್ತೆ. ನಾವು ತಗೊಳಾಗ ಊರು ಎಣ್ಣೆಗೆರೆ ಹತ್ರ ಹಳ್ಳಿಕೆರೆ ಊರು ನನಗೆ ಅನಿವಾರ್ಯ ಆಯಿತು. 400 ಚಿಲ್ಲರೆ ಕೋಟಿದೊಂದು ಪವರ್ ಪ್ಲ್ಯಾಂಟನ್ನು ಆ ಭಾಗದಲ್ಲಿ KEB ಅವರು ಸ್ಟಾರ್ಟ್ ಮಾಡಬೇಕು ಅಂತ ಪ್ರಾಜೆಕ್ಟ್ ಮಾಡಿದ್ರು. ಪೆಂಡಿಂಗ್ ಇತ್ತು ಲ್ಯಾಂಡ್ ಅಕ್ವಿಸೇಷನ್. ನನಗೆ ಭಾಳ ಬೇಕಾದವರು ಎಲ್ಲ ನನ್ನ ಸಂಬಂಧರು ಇರೋರು ನನ್ನ ಹತ್ರ ಏನೋ ಮಾತಾಡೋಕ್ಕೆ ಬಂದರು. ತಾಲೂಕು ಇಂಟ್ರೆಸ್ಟಲ್ಲಿ ಸಂಬಂಧಗಳೆಲ್ಲ ಗೌಣಪ್ಪ ನನಗೆ ಸತ್ಯ. ಇವಾಗ ಈ ಸಲ ಸುಮಾರು 2-3 ಊರಲ್ಲಿ ಕೋರ್ಟ್ ಕಳೆದ್ರು, ಇವರೇ ಇದ್ದು ಲ್ಯಾಂಡ್ ಅಕ್ವೈರ್ ಮಾಡಬೇಕಾಗಿತ್ತು. ನಾನು ಹೇಳಿಲ್ಲ, KEB ಅವರು ಹೇಳಿದರು ಅಲ್ಲೇ ಲೋಡ್ ಟ್ಯಾಪ್ ಮಾಡಬೇಕು ನಾವು, ಅಲ್ಲೇ ಪವರ್ ಟ್ಯಾಪ್ ಮಾಡಿದ್ರೆ ಏನಾದ್ರು ಸ್ಟೇಷನ್ ಆಗುತ್ತೆ. ಇವತ್ತೇನಾದರೂ ಅದು ಆರಂಭ ಆಗಿದ್ದಿದ್ರೆ 5 ಜಿಲ್ಲೆ ವಿದ್ಯುತ್ ಶಕ್ತಿ ಸಮಸ್ಯೆ ಮುಗಿಯೋದು. 5 ಜಿಲ್ಲೆದು 400 ಚಿಲ್ಲರೆ ಕೋಟಿ ರೂಪಾಯಿ ಪ್ರಾಜೆಕ್ಟ್ 42 ಎಕರೆ ಆಗಬೇಕಾಗಿತ್ತು. 36-37 ಎಕರೆನ ಕೊಡೋಕೆ ಒಪ್ಪಿದ್ರು. ಇಬ್ಬರು ಮೂರು ಜನ ತರಲೆಗಳು ಸೇರ್ಕೊಂಡು ಕೋರ್ಟ್ಗೆ ಹಚ್ಚಿ ಇವತ್ತು ಆ ಪ್ರಾಜೆಕ್ಟ್ ನಿಲ್ಸವ್ರೆ. ಗಂಟೆಗೆ ಎಲ್ಲಿ ಲೈಟ್ ಕೊಡ್ತಾರೆ? ನಾನು 5 ಸ್ಟೇಷನ್ ಮಾಡಿದ್ದೀನಿ ಹೊಸದಾಗಿ ಚಿಕ್ಕನಾಯಕನಹಳ್ಳಿ ಈ ಟರ್ಮಲ್ಲಿ 5 ಪವರ್ ಸ್ಟೇಷನ್. ಅಷ್ಟಿದ್ದು ನಾವು ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಶಕ್ತಿ ಕೊಡೋಕ್ಕಾಗ್ತಿಲ್ಲ. ಪಾವಗಡದಲ್ಲಿ ಯಥೇಚ್ಛವಾಗಿ ಸೋಲಾರ್ ಪವರ್ ಜನರೇಟ್ ಆಗ್ತಾ ಇದೆ. ಟ್ರಾನ್ಸ್ಮಿಟ್ ಮಾಡೋಕ್ಕೆ ಅದಕ್ಕೆ ನಮ್ಗೆ ಶಕ್ತಿ ಇಲ್ಲ, ಟ್ರಾನ್ಸ್ಫಾರ್ಮರ್ಸ್ ಇಲ್ಲ, ಲೈನ್ ಇಲ್ಲ, ಟ್ಯಾಪಿಂಗ್ ಇಲ್ಲ. ಒಂದು ಕಡೆ ತುಮಕೂರು ಜಿಲ್ಲೆಯಲ್ಲಿ ಬೇಕಾದಷ್ಟು ವಿದ್ಯುತ್ ಉತ್ಪಾದನೆ ಇದೆ, ಇನ್ನೊಂದು ಕಡೆ ತುಮಕೂರು ಜಿಲ್ಲೆಯಲ್ಲಿ ವಿದ್ಯುತ್ತೇ ಇಲ್ಲ. ಯಾಕೆ? ಯಾರೋ ಮಾಡೋ ದೇವರುಗಳಿಗೆ ನಾವು ರಾಜಕೀಯದಾಗಿರೋರು ಅಂಥ ಸನ್ನಿವೇಶಗಳಲ್ಲಿ ಅನಿವಾರ್ಯ ಏನೋ ಮಾಡೋಕ್ಕಾಗಲ್ಲ. ಚಿಕ್ಕಿಬ್ನಳ್ಳಿ ಕ್ರಾಸು ಪ್ರಕಾಶ್ ಫ್ರೆಂಡೆ ಲೈನಲ್ಲಿ ಕೊಡ್ಬೋದು, ಲೈನ್ ಹಾಕಿ ಆಗಿತ್ತು, ಎಳೆದಾಗಿತ್ತು, ಅಲ್ಲ ಅಶೋಕ ತಂತಿ ತಡ್ಕೊಂಡಿದ್ರು. ನಾನು ಇಲ್ಲಪ್ಪ, ಅದು ಸಾರ್ವಜನಿಕ ಕೆಲಸದಲ್ಲಿ ರಾಜಿ ಇಲ್ಲ ಅಂತ ಲೈನ್ ಎಳಿಬೇಕು, ನಾವೇನು ಹೇಳಿಲ್ಲ ಅಲ್ಲಿ ಮಾಡಿ ಅಂತ ಇಲಾಖೆ ರೂಲ್ಸೋ ಕಡೆ ಆಗುತ್ತೆ ಅಂತ. ಇಂಥವನ್ನೆಲ್ಲ ತಪ್ಪು ತಿಳ್ಕೊಂಡ್ರೆ ಪಬ್ಲಿಕ್ ಲೈಫಲ್ಲಿ ಯಾರು ಇರೋಕ್ಕಾಗಲ್ಲ.
ಪಬ್ಲಿಕ್ ಲೈಫಲ್ಲಿ ಇನ್ನು ಮುಂದೆ ಈ ಸ್ಥಿತಿ ಇವತ್ತಿದಾರಲ್ಲ, ಈ ಸ್ಥಿತಿ ನಿರ್ಮಾಣ ಆಗುತ್ತೆ. ಯಾರ್ದಾರ ಜಾಗ ಬಿಟ್ಕೊಡು ನಾಲೆ ಮಾಡೋಕ್ಕೆ ಅಂದ್ರೆ ಹೆಂಗೆ, ಯಾರ್ದಾರ ಜಾಗ ಬಿಟ್ಕೊಡು ರೋಡ್ ಮಾಡೋಕ್ಕೆ ಅಂದ್ರೆ ಹೆಂಗೆ ಮಾಡಿದ್ರು ನಾವು ಕೊಡೋದಿಲ್ಲ ಅಂತ. ಸಣ್ಣ ಜಾಗಕ್ಕೆ ಯಾಕಪ್ಪ ಮಾಡ್ತೀರಿ ಅಂತೇಳಿ ಕೊಡಿಸ್ಬೇಕಾಗಿ ಬಂತು. ಒಂದು ಆಗಬೇಕಂದ್ರೆ ಒಂದು ಕಡೆ ನಷ್ಟ ಆಗತ್ತೆ. ಆ ನಷ್ಟ ಆಗೋದನ್ನು ನಾವೇನು ತಿಳ್ಕೊಬೇಕು, ಸಾರ್ವಜನಿಕವಾಗಿ ಆಗೋದ್ರಲ್ಲಿ ನಮಗೆ ಸ್ವಲ್ಪ ತೊಂದರೆ ಆದರೂ ಪರವಾಗಿಲ್ಲ ಅಂತ ಭಾವಿಸ್ಕೊಂಡ್ರೆ ನೀವು ಶಿವಪ್ರಕಾಶ್ ಮೇಲೆ ನೀವು ನಮ್ಮ ಮೇಲಿಟ್ಟಿರೋ ಪ್ರೀತಿ ನಿರಂತರವಾಗಿರುತ್ತೆ. ಯಾವುದೋ ಒಂದು ಕಾರಣಕ್ಕೆ ನಿಮ್ಮದು ನಮ್ಮದು ಭಾವನೆಗಳಲ್ಲಿ ವ್ಯತ್ಯಾಸ ಬಂದಾಕ್ಷಣಕ್ಕೆ ಸೇಡ್ ತೀರಿಸ್ಕೊತೀನಿ, ಮೊಯ್ ತೀರಿಸ್ಕೊತೀನಿ ಅಂತ ಹೋದರೆ ಒಳ್ಳೇದಾಗಲ್ಲ. ಮುಯಿ ಇವತ್ತಿಬ್ಬರು ತೀರಿಸ್ಕೊಂಬಿಟ್ಟಿದ್ದೀರ, ಇನ್ಯಾವ ಮುಯ್ಯೂ ಇಲ್ಲ. ಅವ್ರು ಕರೆದು ಅವತ್ತು ಭಾವಿಸಿದ್ರು ಅಭಿನಂದಿಸಿದ್ರು ನಿಮಗೆ, ನೀವು ಕರೆದು ವಾಪಸ್ ಕೊಡ್ತಾ ಇದ್ದೀರ. ಇನ್ನೇನು 4-5 ವರ್ಷ ಏನು ಮುಯಿ ಇಲ್ಲ. ಅವರು ಕರೆದಿದ್ರಲ್ಲಮ್ಮ ಅಧ್ಯಕ್ಷರು ಸೆಕ್ರೆಟ್ರಿಗಳನ್ನ, ಅವರೊಂದು ದೊಡ್ಡ ಕಾರ್ಯಕ್ರಮ ಮಾಡಿ ನಿಮಗೇನೋ ಕೊಟ್ಟರು ಮುಯಿ. ಇವತ್ತು ನೀವು ವಾಪಸ್ ಕೊಟ್ಟಿದ್ದೀರ, ಹೋಗ ನಿಮ್ಮ ಮುಯಿ ಕಟ್ಟಿಗೆ ನಮಗೇನು ಅಂತ ನೀವೆಲ್ಲ ಒಂದು ಕಾರ್ಯಕ್ರಮ ಮಾಡಿದ್ರಿ. ಇಲ್ಲಿಂದ ಮುಂದಕ್ಕೆ ಬಾಂಧವ್ಯನ ಚೆನ್ನಾಗಿ ಉಳಿಸ್ಕೊಳ್ಳಿ. ಎಲ್ಲರ ಹೋರಾಟ, ಎಲ್ಲರ ಶ್ರಮ, ಶಕ್ತಿ ಇಲ್ಲದವನಿಗೇನಾದ್ರು ನಾವು ಬದುಕು ಕಟ್ಟಿಕೊಡ್ಬೇಕು ಅಂತ ಆಗಿರಬೇಕು. ಅಂಥವ್ರನ್ನೇ ದೇವರು ಅಂತ ಕರೆಯೋದು. ಯಾರಿಗೆ ನಿಜವಾಗಿ ನಮ್ಮೂರಾಗ ಒಂದು ಸೊಸೈಟಿ ಆಗಿದ್ದಕ್ಕೆ ಹೆಂಗೋ ಹಾಲಾಕಿ ಬದುಕಣ್ಣಪ್ಪ ಅಂತ ಯಾರು ಒಬ್ಬರು ನಿಮ್ಮನ್ನ ಮಾತಾಡಿದ್ರೆ ಅದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ. ಯಾಲಿನ ಸೊಸೈಟಿಯಿಂದ ನಮಗೇನೋ.